ಅಣ್ಣ ತಂಗಿ ಸೀರಿಯಲ್ನಲ್ಲಿ ಜ್ಯೋತಿ ಅವರು ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ಸ್ಗಳು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಉದಯ ಟಿವಿಲಿ ನೀವು ಕೂಡ ಅಣ್ಣ ತಂಗಿ ಫ್ಯಾನ್ಸ್ ಆಗಿದ್ದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಹೌದು, ಇನ್ನು ಜ್ಯೋತಿ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರುವಂಥ ಅದ್ಭುತವಾದ ನಟಿ ಅಂತ ಹೇಳ್ಬೋದು. ಹೌದು, ಇನ್ನು ಅಣ್ಣ ತಂಗಿ ಸೀರಿಯಲ್ನಲ್ಲಿ ಅನ್ವಿತಾ ಅವರು ಜ್ಯೋತಿ ಪಾತ್ರವನ್ನು ಮಾಡ್ತಿದ್ದಾರೆ. ಈ ಸೀರಿಯಲ್ TRPಯಲ್ಲಿ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಈಗ ಜ್ಯೋತಿನ ಕರೆದುಕೊಂಡು ಬರುವಂಥ ಸವಾಲು ಈಗ ಗಂಡನಿಗಿದೆ. ಹೌದು, ಈಗ ಮನೆ ತವರು ಮನೆ ಕೂತಿರುವಂಥ ಜ್ಯೋತಿನ ಕರೆದುಕೊಂಡು ಬರಲು ಈಗ ಮನೆಗೆ ಬಂದಿದ್ದಾನೆ. ಆದರೆ ಗಂಡ ಮನೆಗೆ ಬಂದಿದ್ದ ತಕ್ಷಣ ಇಲ್ಲಿ ರುದ್ರ ಅವತಾರವನ್ನೇ ತಾಳಿದ್ದಾಳೆ ಜ್ಯೋತಿ. ಇಲ್ಲಿ ಇಂಥ ಸಂದರ್ಭದಲ್ಲಿ ಈ ಕಥೆಯಲ್ಲಿ ದೊಡ್ಡ ಟ್ವಿಸ್ಟ್ ಆಗಿದೆ. ಈ ಹಿಂದಿನ ಕೂಡ ಜ್ಯೋತಿ ಪಾತ್ರದಲ್ಲಿ ಬದಲಾವಣೆಯಾಗಿ ಅನ್ವಿತಾ ಅವರು ಬಂದಿದ್ದು. ಈಗ ಇದೇ ಸಾಲಿನಲ್ಲಿ ಈಗ ಅನ್ವಿತಾ ಅವರಿಗೆ ಒಂದು ಸಿನಿಮಾದಲ್ಲಿ ನಾಯಕಿಯ ಸ್ಥಾನ ಸಿಕ್ಕಿದೆ ಅಂತೆ. ಬೆಳ್ಳಿತೆರೆಯಲ್ಲಿ ಮಿಂಚಬೇಕು ಎಂಬುದು ನಮ್ಮ ಬಹುದಿನದ ಕನಸು. ಅದು ಈಗ ಈಡೇರಿದೆ. ಅದು ಕೂಡ ಉದಯ ಟಿವಿ ಅಣ್ಣ ತಂಗಿ ಸೀರಿಯಲ್ ಮತ್ತು ಗಟ್ಟಿಮೇಳದಿಂದ ನಂಗೆ ಒಳ್ಳೆ ಬ್ರೇಕ್ ಕೊಟ್ಟಿದೆ. ಇದೇ ಕಾರಣಕ್ಕಾಗಿ ನಾನು ಸಿನಿಮಾಗೆ ಹೋಗ್ತಿದ್ದೀನಿ. ನನ್ನ ಜಾಗಕ್ಕೆ ಬೇರೆಯವರು ಬರಲಿದ್ದಾರೆ, ಅವರಿಗೆ ನೀವು ಇದೇ ರೀತಿ ಪ್ರೀತಿ ಕೊಡಬೇಕು ಅಂತ ಕೂಡ ಈಗ ಜ್ಯೋತಿಯವರು ಕೂಡ ಹೇಳಿದ್ದಾರೆ. ಅಂದರೆ ಅನ್ವಿತಾ ಅವರು ಈ ಮಾತನ್ನು ಹೇಳಿದ್ದಾರೆ. ಇದನ್ನೇ ಕೇಳಿ ಈಗ ತಾನೇ ಬದಲಾವಣೆ.